ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಟಿ ತ್ಯಾಗರಾಜ್ ಅಂತ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಉಪಾಧ್ಯಕ್ಷರು. ಕುವೆಂಪು ಜಯಂತಿ ಪ್ರಯುಕ್ತ ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಭಾನುವಾರ ಮಧ್ಯಾಹ್ನ ಮೂರು ಗಂಟೆಗೆ ಎಸ್ ಎಸ್ ಎಲ್ ಸಿಯಲ್ಲಿ ಕನ್ನಡದಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದವರು, ಪಿ ಯು ಸಿನಲ್ಲಿ ಕನ್ನಡದಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದವರಿಗೆ ಒಂದು ಸನ್ಮಾನ ಸಮಾರಂಭವನ್ನು ಏರ್ಪಡಿಸಿದ್ದು, ಆ ದಿನ ಅಧ್ಯಕ್ಷತೆಗೆ ಅಧ್ಯಕ್ಷತೆಯಾಗಿ ಡಿ ಡಿ ಪಿ ಐ ಮತ್ತು ಡಿ ಡಿ ಪಿ ಅವರು ಬರ್ತಾ ಇದ್ದಾರೆ. ಜೊತೆಗೆ ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು, ಅಧ್ಯಕ್ಷರು ಎಲ್ಲರೂ ಬರ್ತಾ ಇರೋದ್ರಿಂದ ತಾವೆಲ್ಲರೂ ಸಕುಟುಂಬ ಸಮೇತ ತಂದೆ ತಾಯಿಗಳು ಅವ್ರ ಮಕ್ಕಳ ಜೊತೆಯಲ್ಲಿ ಬಂದು ಆ ಸನ್ಮಾನ ಸ್ವೀಕರಿಸಿ ನಮ್ಮ ಆತಿಥ್ಯವನ್ನು ಪಡೆಯಬೇಕೆಂದು ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಯಾವುದು ಕಾರ್ಯಕ್ರಮದ ಹೆಸರು ಸರ್?
ಕಾರ್ಯಕ್ರಮ ಪ್ರತಿಭಾ ಪುರಸ್ಕಾರ.
ಪ್ರತಿಭಾ ಪುರಸ್ಕಾರ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡ್ತಾರೆ.
ಯಾವ ವೇದಿಕೆಯಿಂದ ಮಾಡ್ತಾ ಇದ್ದೀರಾ?
ಅದು ಗನ್ನೋಸ್ ನಮ್ಮ ಕುವೆಂಪು ಟ್ರ ಪ್ರತಿಮೆ ಹತ್ರ.
ಯಾ ವೇದಿಕೆಯ ಹೆಸರು ಸರ್?
ವೇದಿಕೆ ಹೆಸರು ಕುವೆಂಪು ವೇದಿಕೆನೇ ಅದು, ಗನ್ನೋಸ್ ಹತ್ರ.
ಓಕೆ. ವೆನ್ಯೂ ಎಲ್ಲಿ ಬರುತ್ತೆ? ವೆನ್ಯೂ ವೆನ್ಯೂ ಸ್ಥಳ
ಸ್ಥಳ ಸ್ಥಳ
ಸ್ಥಳ ಅದೇ ಅದೇ ಜಾಗನೇ ಗನ್ನೋಸೆ.
ಅಲ್ಲೇ ಮಾಡ್ತೀರಾ?
ಹ್ಞೂ, ಗನ್ನೋಸು.
ಓಕೆ. ಹಾಗಾಗಿ ಅಷ್ಟು ಜನಕ್ಕೂ ಒಂದು ಪ್ರಶಸ್ತಿ ಪ್ರದಾನ ತಾವು ಮಾಡ್ತಾ ಇದ್ದೀರಾ.
ಹೌದೌದು,
ಹಾಗಾಗಿ ಈ ಒಂದು ಇಡೀ ರಾಜ್ಯದ ಜನತೆಗೆ ಬರುವಂಥ ಒಂದು ಅಲ್ಲಲ್ಲ, ಕಾರ್ಯಕ್ರಮಕ್ಕೆ ಬರೋದಕ್ಕೆ ಎಲ್ಲ ಒಂದು ರಾಜ್ಯದ ಜನತೆಗೆ ಕೂಡ ನಾವು ಬರ್ಬೋದು ಅಂತ ಒಂದು ಆಹ್ವಾನ ಇದೆ.
ನಮ್ಮ ಮೈಸೂರು ಜಿಲ್ಲೆಗೆ ಮಾತ್ರ. ಹಾಂ, ಎಲ್ಲರಿಗೂ ಮುಕ್ತ ಆಹ್ವಾನ ಇದೆ, ಮೈಸೂರು ಜಿಲ್ಲೆಗೆ ಮಾತ್ರ.
ಅದರ ಸನ್ಮಾನ ಮಾತ್ರ ನಮ್ಮ ಮೈಸೂರು ಜಿಲ್ಲೆಗೆ ಮಾತ್ರ.
ಹೌದು.
ಓಕೆ. ತಮ್ಮ ಪರಿಚಯ?
ನನ್ನ ಹೆಸರು ಟಿ ತ್ಯಾಗರಾಜ್ ಅಂತ. ವೃತ್ತಿಯಲ್ಲಿ ಕೆ ಇ ಬಿಯಲ್ಲಿ ಇಂಜಿನಿಯರಾಗಿ ವರ್ಕ್ ವರ್ಕ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾ ಇದೇ ಊರಲ್ಲಿ ನಾನು ಹುಟ್ಟಿ ಬೆ ಬೆಳೆದವನಲ್ಲ, ನಂದು ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ಅವನು.
ನಮ್ಮ ಹೆಮ್ಮೆಯ ತುಮಕೂರು ಸರ್.
ಹಾಂ, ನಾನು ಮದುವೆ ಆಗಿರೋದು ಮೈಸೂರು, ಮೈಸೂರು ಅಳಿಯ ನಾನು.
ಓಕೆ ಸರ್, ಒಂದು ಮಾತು ಕೇಳಬೇಕು.
ಇಲ್ಲೇ ಬಂದು ಇಲ್ಲೇ ಡಿಪಾರ್ಟ್ಮೆಂಟ್
ತಾವು ಇಷ್ಟು ಲವಲವಿಕೆಯಿಂದ ಇದ್ದೀರಾ, ಒಂದು ಸರ್ಕಾರಿ ಹುದ್ದೆಯಲ್ಲಿ ಇದ್ಕೊಂಡು ಇಷ್ಟೆಲ್ಲ ಕೆಲಸಗಳು ಮಾಡ್ತಾಯಿದ್ದೀರಾ, ನಿಮಗೆ ಎಡಕು ತೊಡಕು ಆಗಲ್ವಾ ಅನ್ನೋದು ನನ್ನ ವೈಯಕ್ತಿಕ ಪ್ರಶ್ನೆ.
ಸರ್, ಯಾವುದೇ ಒಂದು ಕೆಲಸ ಮಾಡೋದ್ರಲ್ಲಿ ಆಸಕ್ತಿ ಅನ್ನೋದಿದ್ದರೆ ಒಂದು ಒಂದು ಆಸಕ್ತಿ ಬರಬೇಕು ಅಂದರೆ ನಮ್ಮಲ್ಲಿ ಅದನ್ನು ಬೆಳೆಸ್ಕೋಬೇಕು. ಒಂದು ನಾ ಅದರ ಜೊತೆಗೆ ನಾನು ಇಲ್ಲಿವರೆಗೂ ತೊಂಬತ್ತೆಂಟು ಬಾರಿ ರಕ್ತದಾನ ಮಾಡಿದ್ದೀನಿ. ಆ ರಕ್ತ ಎಲ್ಲ ಶುದ್ಧಿ ಮಾಡ್ತಾ ಇರ್ತದೆ. ಶುದ್ಧಿ ಮಾಡಿದಾಗೆಲ್ಲ ಏನಾಗುತ್ತೆ ಅಂದರೆ ನಮ್ಮ ಬಾಡಿ ಲವಲವಿಕೆಯಿಂದ ಇರ್ತದೆ. ಆ ಲವಲವಿಕೆ ಇರೋದ್ರಿಂದನೇ ನಾನು ಎಲ್ಲ ಕಾರ್ಯಕ್ರಮ ಭಾಗಿಯಾಗ್ತೀನಿ, ಡ್ಯೂಟಿ ಡ್ಯೂಟಿ ಮಾಡ್ತೀನಿ, ಒಂದು ದಿನ ಕೆಡಿಸ್ಕೊಳ್ಳೋದಿಲ್ಲ, ಕಾರ್ಯಕ್ರಮಗಳು ಮಾಡ್ತೀನಿ. ನಾನು ಈ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಉಪಾಧ್ಯಕ್ಷ ಅಲ್ದಲ್ಲೇ ಕಲಾ ಸಂಗಮದ ಅಧ್ಯಕ್ಷನೂ ಸಹಿತ, ಜೊತೆಗೆ N N C D F mice Mangaluru ಅವ್ರದ್ರಲ್ಲೇ ಅಧ್ಯಕ್ಷ ಆಗಿದ್ದೀನಿ. ಜೊತೆಗೆ ಜಿಲ್ಲಾ ಅಲ್ಲ ಕರ್ನಾಟಕ ರಾಜ್ಯ ಸಂಚಾಲಕ ಗಡಿನಾಡು ಕಾಸರಗೋಡು ಇದಕ್ಕೆಲ್ಲ ಮೈಸೂರು ಇದಕ್ಕೆ.
Okay, thank you sir, thank you.